ಇವತ್ತು ನಮ್ಮ ಮನೆಯಲ್ಲಿ ಆಯುಧ ಪೂಜೆ. ಸೊ ಅದರಿಂದ ಇವಾಗ ಸ್ವಲ್ಪ ಐಟಮ್ಸ್ ಆರ್ಡರ್ ಮಾಡಿದ್ದೆ. ಇವತ್ತು ನಾನೇ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮಾಡೋದು. ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿದ್ದಾರೆ ನೀಟಾಗಿ.
ಇದರಲ್ಲಿ ಬೆಳಗ್ಗೆನೇ ಕ್ಲೀನ್ ಮಾಡಿಸಿದ್ರು ನಮ್ಮಪ್ಪ. ಬೆಳಗ್ಗೆ ಎದ್ದುಬಿಟ್ಟು ಒಂದು 5 ಗಂಟೆಗೆ ನಾವು ಕ್ಲೀನ್ ಮಾಡಿದ್ದಾರೆ. ಹಾಗೆಯೇ ನಮ್ಮಪ್ಪಂದು ಏನಿದೆ ಕೆಲಸದ್ದು ಐಟಮ್ಸು ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಹಾಗೆ ರೋಡೆಲ್ಲ ನೀಟಾಗಿ ಕ್ಲೀನ್ ಮಾಡಿದರು. ಇವತ್ತು ತುಂಬ ರೋಲಿಂಗ್ ಆಗ್ತಾಯಿದೆ, ಯಾಕಂತ ಗೊತ್ತಿಲ್ಲ. ಓಕೆ, ನಾನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದೆ, ತುಪ್ಪ ಮತ್ತು ಗೋಡಂಬಿ ಆರ್ಡ್ರ್ ಮಾಡಿದ್ದೆ. ಶಾಪಲ್ಲಿ ತೊಗೊಂಡ್ರೆ ಸೇಮ್ ರೇಟ್ ಕೊಡ್ತಾರೆ, MRP rate ಅಂತ ಹೇಳಿಬಿಟ್ಟು, ಮಾರ್ಕೆಟ್ ಪ್ರೈಸ್ ಕೊಡ್ತಾರೆ ಅಂತ ಹೇಳಿಬಿಟ್ಟು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ, ಕಮ್ಮಿಗೆ ಸಿಕ್ತು. ಹಾಗೆಯೇ ಬೆಳಗ್ಗೆನೇ ಎದ್ದುಬಿಟ್ಟು 8 ಗಂಟೆಗೆ, ಪಾಪ ನಮ್ಮಮ್ಮ 5 ಗಂಟೆಗೆ ಎದ್ದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ನಾನು ಲಾಸ್ಟಲ್ಲಿ ಅಡುಗೆ ತಾನೇ ಮಾಡೋದು ಅಂದ್ಬಿಟ್ಟು ಲೇಟಾಗಿ ಹೋದೆ. ನಾನು ಸ್ವಲ್ಪ ಹೆಲ್ಪೆಲ್ಲ ಮಾಡಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು, ಮತ್ತು ಇದೆಲ್ಲ ಶಾಪಿಂಗ್ ಮಾಡಿದ್ದು ನಿನ್ನೆ ಐಟಮ್ಸು, ಹೂವು, ಹಣ್ಣು ಹಂಪಲು, ತರಕಾರಿಗಳು, ಮತ್ತು ಆಳುಗಳಿಗೆ ಬಟ್ಟೆಗಳು. ಆಳುಗಳಿಗೆ ಬಟ್ಟೆ ಯಾಕಂತಂದರೆ ನಮ್ಮಪ್ಪ ಬಂದು ಸಿವಿಲ್ ಕಾಂಟ್ರಾಕ್ಟ್, ಅಂದರೆ ಗಾರೆ ಮೇಸ್ತ್ರಿ. ಸೊ ಅದರಿಂದ ಆಳುಗಳಿಗೆ ಬಟ್ಟೆನ ತೊಗೊಂಡಿದ್ರು. ಇದ್ರಲ್ಲಿ ನೋಡಿ, ನನ್ನ ಮಗ ಈರುಳ್ಳಿ ಇದ್ಬಿಟ್ರೆ ಅವ್ನಿಗೇನು ಬೇಡ, ಈರುಳ್ಳಿ, ಟೊಮ್ಯಾಟೊ, ಸೌತೆಕಾಯಿ ಇಂಥದ್ದೆಲ್ಲ ತಿಂತಾನೆ. ಊಟ ಮಾತ್ರ ಮಾಡಲ್ಲ, ಊಟ ಉಗಿಯೋದು ಆ ಥರ. ನೋಡಿ ಹೆಂಗೆ ನಗಿತಾನಲ್ಲ, ಈರುಳ್ಳಿ ಇದ್ಬಿಟ್ರೆ ಸಾಕು ನನ್ನ ಮಗನಿಗೆ. ಹಾಗೆಯೇ ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಕುಕ್ಕಿಂಗ್ ಮಾಡ್ತಾಯಿದ್ವಿ.
ಇಲ್ಲಿ ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ ನಮ್ಮ ಜೆಸಿಕಾ. Say hi Jessica. ಇನ್ನ ಸ್ಟ್ಯಾನಿನ್ ರೆಡಿ ಮಾಡಬೇಕು, ಮಾಡ್ಸಿಲ್ಲ ಪಾಪ, ಅವನಿಗೆ ಟೈಮ್ ಇಲ್ಲ ಗೈಸ್, ಅದಕ್ಕೆ.
ನನ್ನ ತಂಗಿ ಬೆಳಗ್ಗೆನೆ ಪೂಜೆ ಅಂದ್ಬಿಟ್ಟು ಜೆಸಿಕಾನ್ ರೆಡಿ ಮಾಡಿಬಿಟ್ಟಿದ್ದಾಳೆ. ಬಟ್ ಪೂಜೆ ಆಗಿದ್ದು 1 ಗಂಟೆಗೆ.
ಹಾಯ್ ಹೇಳಲ್ಲಿ.
ಗೀ ರೈಸು ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ ಮತ್ತು ಕಬಾಬ್ ಮಾಡಿದ್ವಿ. ಸೊ ಇದು ಗೀ ರೈಸ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಿದ್ದು. ಅಲ್ಲಿ ಒಳಗಡೆ ನನ್ನ ತಂಗಿ ಬಂದು ಕಡಲೆಪುರಿ ತುಂಬಿಸಿ ಇಡ್ತಾಯಿದ್ಲು. ಕಡಲೆಪುರಿ, ಸ್ವೀಟು, ಹಣ್ಣು ಹಂಪಲು ಆ ಥರ ಎಲ್ಲ ತುಂಬಿಸಿ ಒಂದೊಂದು ಕವರಲ್ಲಿ ಇಡ್ತಾಯಿದ್ಲು. ಸೊ ಟೋಟಲ್ 13 ಜನಕ್ಕೆ ಕೊಟ್ಟಿದ್ದಾಯಿತು. ಹಾಗೆಯೇ ನಾನು ಸ್ವಲ್ಪ ಹೂವು ತೊಗೊಂಡು ಹೋಗ್ತಾಯಿದ್ದೆ ಸೈಕಲ್ಗೆ ಮತ್ತು ದೇವ್ರ ಫೋಟೋಗೆ ನಮ್ಮ ಮನೆಗೆ. ಆ್ಯಂಡ್ ನಮ್ಮ ಅತ್ತೆ ಬಂದು ಮೈಕಲ್ದು ಟೂಲ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಪೂಜೆ ಮಾಡೋಕ್ಕೆ ಇಡ್ತಾಯಿದ್ರು. ನಾನು ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಬಂದುಬಿಟ್ಟೆ. ಸೊ ಇಲ್ಲಿ ನಾನು ಮೈದಾ ಕೂಡ ಅಷ್ಟೇ, ಟೂಲ್ಸ್ಗಳೆಲ್ಲ ಏನಿದೆ, ಅಪ್ಪಂದು ಕೆಲಸದ ಐಟಮ್ಸು, ಮೈಕಲ್ದು ಕೆಲಸದ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಜೋಡಿಸ್ಬಿಟ್ಟು ಅದಕ್ಕೆ ಫ್ಲವರ್ಸ್ ಎಲ್ಲ ಹಾಕಿದ್ರು.
ಸ್ನಾನ ಮಾಡಿದ್ದಷ್ಟೇ, ಇವಾಗ ನಿದ್ದೆ ಮಾಡಿಸ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಆಗಿರುತ್ತೆ. ಇವತ್ತು ಅವನಿಗೆ ಈ ಔಟ್ಫಿಟ್ ಹಾಕಿದ್ದೀನಿ, ಹೊಸ ಡ್ರೆಸ್ಸು. ಹೇಗಿದೆ ಅಂತ ನಾನು ತೋರಿಸ್ತೀನಿ ಆಮೇಲೆ ಅವನು ಎದ್ದಾಗ. ಹಾಯ್ ಸಲು ಮಗ್ನೆ. ನನ್ನ ಹಸ್ಬೆಂಡ್, ನನ್ನ ಔಟ್ಫಿಟ್. ಅತ್ತೆ ಬನ್ನಿ. ನಮ್ಮತ್ತೆ. ಹಾಯ್. ನಮ್ಮ ಪಬ್ಲು ನೋಡಿ ಎಷ್ಟು ಕ್ಯೂಟಾಗಿ ರೆಡಿ ಆಗಿದ್ದಾನೆ. ನಿದ್ದೆ ಅವನಿಗೆ, ನಿದ್ದೆ ನಿದ್ದೆ, ಫುಲ್ ನಿದ್ದೆ. ಹಾ, ಏಕೆ? ಓಹ್, ಅಪ್ಪ ಶೂ ಹಾಕ್ತಾ? ಬೇಡವಾ ಶೂವು?
ಶೂ ಬೇಡವಾ? ಇಲ್ಲ, ಶೂ ಹಾಕ್ತೀನಿ ನಾನು. ಇಲ್ಲ, ನಿನ್ ಶೂ ಬೇಡವಾ ನಿಂಗೆ? ಬೇಡವಾ? ಸರಿ, ಬಿಚ್ಚೋಣ ಬಿಡು, ಬಿಚ್ಚೋಣ ಬಿಡು, ಆಯ್ತು.
ದಾಡಿ.
ತಗೋ ನೀನು ಶೂ.
ஏ பங்காரம், இங்க பாரேன் கொஞ்சம்.
ಹಂಗೆ ಪಾರ ಆಯ ಕುಪ್ನೆ.
இங்க பாரேன். சின்ன சின்னம்மா, இங்க பாரு சாமி. ஏன்
ಸೀಲಾ ಕಟ್ಟಿನ್ಕಿರಲ್ಲ ಫಸ್ಟ್ ಟೈಮ್.
ஃபர்ஸ்ட் டைம் சீலை கட்டி. பாய், உங்களை விட்டு நான் போறேன். நான் பாய்.
ಏನು?
12 ಗಂಟೆ 1 ಗಂಟೆಗೆಲ್ಲ ರೆಡಿ ಆಗಿಬಿಟ್ವಿ. ಫಾದರ್ 2 ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮಪ್ಪ ಈ ಕುಂಬಳಕಾಯಿಗೆ ಏನಂತಾರೆ, ಕುಂಕುಮ ಎಲ್ಲ ಹಾಕಿ, ಕಾಯಿನ್ಸ್ ಎಲ್ಲ ಹಾಕಿ ಇಟ್ಟಿದ್ರು. ಫಾದರ್ ಬಂದು ಹೋಗ್ಬಿಟ್ಟು, ಅಂದರೆ ಫಾದರ್ ಬಂದು ಹೋದಾದಮೇಲೆ ಒಡೆಯೋಣ ಅಂತ ಹೇಳಿಬಿಟ್ಟು. ಇದು ನಮ್ಮದು ಕಾರು, ಗಾಡಿಗಳು ಎಲ್ಲನೂ, ಎರಡು ಕಾರು ಮತ್ತು ಗಾಡಿಗಳೊಂದು ನಾಲ್ಕೈದು. ಇವ್ರದ್ದು ಎರಡು ಚೋಟಾ ಸೈಕಲ್ಸು. <laughs> ಅದಕ್ಕೂ ಪೂಜೆ ಮಾಡಿದ್ವಿ. ಯಾಕಂದರೆ ಯಾವತ್ತೂ ಪೂಜೆ ಮಾಡಿರಲಿಲ್ಲ. ಲಾಸ್ಟ್ ಇಯರ್ ಸೈಕಲ್ ಇದ್ದಿಲ್ಲ. ಇವಾಗ ಇಬ್ರಿಗೂ ಒಂದೊಂದು ಸೈಕಲ್ ಇದೆ. ಪಿಂಕ್ ಕಲರ್ ಬಂದು ನನ್ನ ಮಗಂದು, ಇನ್ನೊಂದು ಬಂದು ಜಾಕ್ಸನ್ದು. ಪಾಪ ಜೆಸಿಕಾಗೆ ಏನೂ ಇಲ್ಲ ಗೈಸ್ ಅಲ್ಲಿ. ಆಮೇಲೆ ಅರೇಂಜ್ ಮಾಡ್ತಾಯಿದ್ರು ಗಾಡಿಗಳನ್ನೆಲ್ಲ, ನೀಟಾಗಿ ಲೈನಾಗಿ ನಿಲ್ಲಿಸ್ತಾಯಿದ್ರು. ಸೊ ಈ ಸರಿನೂ ಅಷ್ಟೇ, ತುಂಬ ಸಿಂಪಲಾಗಿ ಮಾಡಿದ್ವಿ. Because ನಮ್ಮ ಅಣ್ಣದು ಮದುವೆ ಇರೋದ್ರಿಂದ ಸಿಂಪಲ್ ಅಂದರೆ ನಾರ್ಮಲ್ ಸಿಂಪಲ್ಲಾಗೆ ಮಾಡಿದ್ವಿ. ಸ್ವಲ್ಪ ಗ್ರ್ಯಾಂಡ್ ಸಿಂಪಲ್ ಆ ಥರ. ಜಾಕ್ಸನ್ ನೋಡಿ, ಅಲ್ಲಿ ಆ ಸೈಕಲ್ ಪೂಜೆನೇ ಮಾಡಿಲ್ಲ, ಅಷ್ಟು ಬೇಗ ಅಲ್ಲಿ ಏನೇನು ಕಟ್ಟಿದ್ದಾರೆ, ಮಾಲೆ ಆಗಲಿ, ಅದೊಂದು ಏನಂತಾರೆ ಬಾಳೆ ಎಲೆದು ಇದಾಗಲಿ, ಅದನ್ನೆಲ್ಲ ಮುರಿದಾಕ್ಬಿಟ್ಟಿದ್ದ ಫಾದರ್ ಬರೋಷ್ಟರಲ್ಲಿ. ಅವನಿಗೆ ಅವನ ಸೈಕಲ್ಗಿಂತ ಅಂದರೆ ಸ್ಟ್ಯಾನಿ ಸೈಕಲ್ ತುಂಬ ಇಷ್ಟ. ಚಿಕ್ಕದಿದೆಯಲ್ಲ, ಆರಾಮಾಗಿ ಓಡಿಸ್ಬೋದು ಅಂತ ಹೇಳಿಬಿಟ್ಟು. ಆ್ಯಂಡ್ ನನ್ನ ಮಗನ ಕೂರಿಸ್ಬಿಟ್ಟು ಒಂದು ಎರಡು ಫೋಟೋಸು ಮತ್ತು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಚೆನ್ನಾಗಿತ್ತು. ಅವನಿಗೂ ಖುಷಿ, ಸೈಕಲ್ ಮೇಲೆ ಕೂರಿಸ್ಕೊಂಡು ರೋಡಲ್ಲಿ ಆಟ ಆಡಿಸಿದ್ರೆ ಖುಷಿ, ಬಟ್ ಮನೇಲಿ ಆಟ ಆಡಲ್ಲ ಗೈಸ್ ಅವನು.
ನಮ್ಮ ಗೈಸ್, ನಮ್ಮ ಅತ್ತಿಗೆ ಹಾಯ್ ಚಲೋ. ಹಾಯ್. ಅವಳಿಗೆ ನಾಚಿಕೆ. ಇನ್ನ ಒಂದು 2 ಮಂತ್ಸಲ್ಲಿ ಇವ್ರಿಗೆ, ನಮ್ಮ ಅಣ್ಣನಿಗೆ ಮ್ಯಾರೇಜು. ನಾವು ಫ್ರೆಂಡ್ಸ್ ಆ್ಯಕ್ಚುಲಿ, ಆಯಿತಾ? ಅವಳು ಇವಳು ಅಂತ ಕರಿತೀನಿ ಅಂತ ಕಮೆಂಟ್ ಮಾಡಬೇಡಿ. ನಮ್ಮಮ್ಮಗೆ ನೋಡಿ, ನಮ್ಮಮ್ಮಗೆ ಎಷ್ಟು ಖುಷಿ, ಇನ್ನ 2 ತಿಂಗಳಲ್ಲಿ ಮದುವೆ ಇಟ್ಕೊಂಡು. ನಮ್ಮ ಅತ್ತೆ ನೋಡಿ ಪಾಪ, ಇವತ್ತು ನಮ್ಮಮ್ಮನೂ ನಮ್ಮ ಅತ್ತೆನೂ ಸ್ಯಾರಿ ಉಟ್ಕೊಂಡಿದ್ದಾರೆ. ಹೆಂಗ್ ಕಾಣಿಸ್ತಿದ್ದಾರೆ ಅಂತ ಹೇಳಿ. ನೋಡಿ, ನಮ್ಮ ಅತ್ತೆ ಸ್ಯಾರಿ, ನಮ್ಮಮ್ಮ ಸೀರೆ.
ಅಮ್ಮ, ಅಮ್ಮ.
ಇವನೇನ್ ಗೊತ್ತಾ, ನನ್ನ ಹತ್ರ ಬರೋದಿಲ್ಲ, ಅವ್ರ ಅಪ್ಪ ಹತ್ರ ಹೋಗ್ಬಿಟ್ರೆ. ಬರೋ.
ತುಂಬಾ ಓವರ್ ಆಡ್ತಾನೆ. ಹೊಸ ಡ್ರೆಸ್.
ಹೊಸ ಡ್ರೆಸ್.
ஆமாவா?
புது ட்ரெஸ்.
எப்போ வாங்கினது?
ಹಂಗೆ ಇದ್ಲ ಮಾತ್ಲ ವಾங்கி.
ஷூ போடியா, ஷூ போடியா, ஷூ போடு.
ಶೂ ಆಣಮ ಕಲ್ಟು.
ಆಗಿಲ್ಲ. ಅದಕ್ಕೂ ಮುಂಚೆ ಆ ಸೈಕಲ್ನ ಏನು ಗತಿ ಮಾಡ್ತಾನೆ ನೋಡಿ ಇವನು ಜಾಕ್ಸನ್ ಮೊಟ್ಟೆ ಬಾಸು. ಆ ಸೈಕಲ್ನ ಬಿಡ್ತಾ ಇಲ್ಲ ಅವನು. ಹೊಡೆದಾಕ್ತಾ ಇದೀನಿ ನೀನೆಲ್ಲ. ಗೈಸ್, ಅದು ಬಬ್ಲುದು ಸೈಕಲ್, ಇವಂದು ನನ್ನ ಮಗ ಮನೆ ಇಸ್ಕೊಟ್ಟಿದ್ದು, ಅವನಿಗೆ ಸ್ವಂತ ಆಗ್ಬಿಟ್ಟಿದೆ ನೋಡಿ.
ನಂತರ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆದಮೇಲೆ ಬ್ಲೆಸ್ಸಿಂಗ್ಗೆ ಅಂತ ಫಾದರ್ ಬಂದಿದ್ದರು ಒಂದು 2 ಓ ಕ್ಲಾಕ್ಗೆ. ಸೊ ಅದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಫಾದರ್ ಕೂಡ ಬಂದು ಬ್ಲೆಸ್ಸಿಂಗ್ ಮಾಡ್ತಾಯಿದ್ರು. ಮನೆ ಆಗಲಿ, ಮತ್ತು ಅಲ್ಲಿರೋ ಸಾಮಾನುಗಳಾಗಲಿ, ಮತ್ತು ಗಾಡಿಗಳಾಗಲಿ ಅದನ್ನೆಲ್ಲ ಬ್ಲೆಸ್ಸಿಂಗ್ ಮಾಡಿ ಫಾದರನ್ನು ಹಾಫ್ ಆನ್ ಅವರಲ್ಲಿ ಹೊರಟರು. ಇದ್ರಲ್ಲಿ ಏನು ಗೊತ್ತಾ, ಗಾಡಿ ಸ್ಟಾರ್ಟ್ ಮಾಡಿರೋದು, ಕುಂಬಳಕಾಯಿ ಹೊಡೆದಿರೋದು ಅದನ್ನೆಲ್ಲ ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಿಲ್ಲ. ಯಾಕಂತಂದರೆ ನಾನು ಒಳಗಡೆ ಅಂದರೆ ಒಳಗಡೆ ಫಾದರ್ ಜೊತೆ ಬ್ಲೆಸ್ಸಿಂಗ್ ಮಾಡಿಸ್ಕೊತಾ ಇದ್ದೆ. ಅಲ್ಲಿ ಹೊರಗಡೆ ನಿಂತಿರೋ ಆಳುಗಳು ಗಾಡಿಗಳನ್ನ ತೆಗೆದ್ಬಿಟ್ಟಿದ್ದಾರೆ. ಅದು ವೀಡಿಯೋಗಳು ಇಲ್ಲ. ನಮ್ಮ ಅಣ್ಣ ಹತ್ರ ಕೇಳಿದೆ, ವೀಡಿಯೋ ಇದ್ದಿದ್ರೆ ನಾನು ಆ್ಯಡ್ ಮಾಡ್ತಾಯಿದ್ದೆ. ಸೊ ತೀರ್ಥೆಲ್ಲ ಹಾಕಿಬಿಟ್ಟು ಅಮ್ಮ ಬಟ್ಟೆ ಎಲ್ಲ ಕೊಟ್ಬಿಟ್ಟು ಅವರಿಗೆ ಬಟ್ಟೆ ಕಡಲೆಪುರಿ ಎಲ್ಲ ಕೊಟ್ಬಿಟ್ಟು ಊಟ ಮಾಡಿ ಮನೆಗೆ ಕಳಿಸ್ಕೊಟ್ಟಿದ್ದಾಯಿತು. ಇದು ನಾವು ಊಟ ಸರ್ವ್ ಮಾಡಿದ್ದು, ನಾನು, ನನ್ನ ಹಸ್ಬೆಂಡು, ನನ್ನ ಮೈದ, ನಮ್ಮ ಅತ್ತಿಗೆ ಎಲ್ಲರೂ ಜೊತೆಗೆ ಸೇರಿ ಸರ್ವ್ ಮಾಡಿದ್ವಿ ಬಂದಿರೋ ಆಳುಗಳಿಗೆ. ಸೊ ನನ್ನ ಹಸ್ಬೆಂಡ್ ಕೂಡ ಪರ್ಮಿಷನ್ ಕೇಳಿಕೊಂಡು ಮನೇಲಿದ್ದರು. ಅಂದರೆ ಪೂಜೆ ದಿನ ಸಂಡೇ ಅಲ್ವಾ ನಡೆದಿದ್ದು, ಸೊ ಮನೇಲಿದ್ದರು. ಹೀಗಾಯಿತು ತುಂಬ ಸುಸೂತ್ರವಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಒಂದು ಆಯುಧ ಪೂಜೆ, ನಮ್ಮ ಮನೆಯ ಒಂದು ಆಯುಧ ಪೂಜೆ ಕೂಡ ಆಯಿತು. ನನಗಂತೂ ಫುಲ್ಲು ಹೊಟ್ಟೆ ಹಸಿ ಗೈಸ್. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ವಾ. ಮೈಕಲ್ ಇಡ್ಲಿ ತಂದಿದ್ದ, ಬಟ್ ನಂಗೆ ತಿನ್ನೋಕ್ಕೆ ಆಗಿಲ್ಲ ಆ ಒಂದು ಹರಿಬರಿಯಲ್ಲಿ. ಹಾಗೆಯೇ ನಾನು ತಿನ್ನೋಷ್ಟರಲ್ಲಿ 4 ಗಂಟೆ ಆಗಿಬಿಟ್ಟಿತ್ತು. ನಾನು ನನ್ನ ಹಸ್ಬೆಂಡ್ ಸೇರಿಕೊಂಡೇ ತಿಂದಿದ್ದು. ತಿಂದು ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ದು ಅದಾದಮೇಲೆ ನನಗೆ ಒಂದು ಏನಂತಾರೆ ಒಂದು ಪೀಸ್ ಅಂತ ಸಿಕ್ಕಿದ್ದು. ಫುಲ್ಲು ಕಾಲು ನೋವಿತ್ತು, ಸಖತ್ತು ಸಿಕ್ಕಾಪಟ್ಟೆ ಕಾಲು ನೋವು ಬಂದುಬಿಟ್ಟಿತ್ತು. ಯಾಕೋ ನಿಂತ್ಕೊಂಡಿರೋದಕ್ಕೇನೋ ಬೆಳಗ್ಗೆಯಿಂದ ನಿಂತ್ಕೊಂಡೇ ಇದ್ದೆ. ಸೊ ಅದರಿಂದ ಕಾಲು ಕೂಡ ನೋವು ಬಂದ್ಬಿಟ್ಟಿತ್ತು ಜಾಸ್ತಿ.
ಅಲ್ಲಿ ನನ್ನ ಹಸ್ಬೆಂಡು ಕಬಾಬ್ ಮಾಡ್ತವ್ರೆ. ನಮ್ಮಣ್ಣ ಮತ್ತು ನಮ್ಮ ಅತ್ತಿಗೆ ಊಟ ಮಾಡ್ತವ್ರೆ. ಆಮೇಲೆ ಕಬಾಬ್ ನೋಡ್ರಿ, ನನ್ನ ಹಸ್ಬೆಂಡ್ ಪಾಪ ಕಬಾಬ್ ಮಾಡ್ತವ್ರೆ ಎಲ್ರಿಗೂ ಸೇರಿ, ನನಗೂ ಸೇರಿ, because ನನ್ನ ಫೇವ್ರೆಟ್ ಕಬಾಬ್. ನಮ್ಮ ಅಣ್ಣನಿಗೂ ನಮ್ಮ ಅತ್ತಿಗೆಗೂ ನೆಕ್ಸ್ಟ್ ಇಯರ್ ಮ್ಯಾರೇಜ್. ಸೊ ಎಲ್ಲರೂ ವಿಶ್ ಮಾಡಿಬಿಡಿ, ಅಡ್ವಾನ್ಸ್ ವಿಶಸ್. ஹாய் சொல்லுங்க ரெண்டு பேரும். உங்க பற்றி தானே பேசினேங்கிறேன். ಯಾರೋ வந்தாங்க. ಮೈದಾನು ಸ್ವಲ್ಪ ಹೆಲ್ಪಿಂಗು. ಏ ಇವಾಗ ಬೇಡ ಬೇಡ, ನಿನ್ನ ಜೊತೆ ತಿಂತೀನಿ ನಾನು. ಗೈಸ್, ಊಟ ಮಾಡ್ತಾ ಇದ್ದೀನಿ. ರೈಸ್ ಒಂದು ಸ್ವಲ್ಪ ಚಿಕನ್ ಗ್ರೇವಿ ತಿಂತಾ ಇದ್ದೀನಿ. ನಮ್ಮ ಜಾಕ್ಸನ್ ಫಂಕ್ಷನ್ ಎಲ್ಲ ಚೆನ್ನಾಗಿ ಮುಗೀತು. ಇವಾಗ ಊಟ ಮಾಡ್ತಾ ಇದ್ದೀವಿ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಮತ್ತೆ ನನ್ನ ತಂಗಿ. ಇವ್ನು ನೋಡಿ, ಇವ್ನು ಏನೇನು ಮಾಡ್ತಾನೆ ನೋಡಿ ಗೈಸ್. ನನಗೆ ಎಷ್ಟು ಕೋಪ ಬರಿಸ್ತಾನೆ ಅಂದರೆ ಬೋಡ ನೋಡಿ ಇವಾಗ ಸೆಲ್ಫಿಯಲ್ಲಿ ಬೇಕು. ಏನೋ ನಿಂದು? ಹಾಯ್ ಹೇಳು. Hi hi.
ಬೇಡ ಹೋಗ ನೀನು.
ಅಲ್ಲಿ ನೋಡಿ, ಕಾಲು ಎಷ್ಟು ದೂರ.
ನಮ್ಮ ಚಿಕ್ಕಪ್ಪನೂ ಬಂದಿದ್ರು. ಸೊ ನಮ್ಮ ಚಿಕ್ಕಪ್ಪ ಬಂದ್ಬಿಟ್ಟು ಸ್ಟ್ಯಾನಿ ಜೊತೆ ಮತ್ತು ಜೆಸಿಕಾ, ಜಾಕ್ಸನ್ ಜೊತೆ ಎಲ್ಲ ಆಟ ಆಡ್ತಾಯಿದ್ರು.
ಅಯ್ಯೋ, ಅಲ್ಲಿ ಕೆಳಗಡೆ ಇದೆಯಂತೆ, ನೀನೇ ಎತ್ಕೋಬೇಕು ಅವಳನ್ನ.
ನಾವು ಈವ್ನಿಂಗ್ ಇದೇ ಥರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮುಗಿಸಾಯ್ತು. ಇವನಿಗೇನು ಗೊತ್ತಾ, ನನ್ನ ಮಗನಿಗೆ ಮನೆ ಒಳಗಡೆ ಇರೋದಕ್ಕಿಂತ ಈಚೆ ಇದ್ರೇ ಇಷ್ಟ. ಅದು ಮಳೆ ಬಂದರೂ ಸರಿ, ಬಿಸಿಲಿದ್ರೂ ಸರಿ, ಏನೇ ಇದ್ರೂ ಸರಿ, ಬ್ಯಾಂಗ್ಳೂರಲ್ಲಿದ್ದರೆ. ಬಟ್ ತಮಿಳ್ನಾಡು ಸೆಟ್ ಆಗಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರ್ಬೋದು.
ಹಲೋ, ಟೈಮ್ ಇವಾಗ ನೈಟ್ ಆಗಿದೆ. ಏನು ಗೊತ್ತಾ, ಫಂಕ್ಷನ್ಸ್ ಎಲ್ಲ ಮುಗೀತು. ಸೊ ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದೆ. ಕಾಲು ನೋವು ಅಂದರೆ ನೋವು, ಸಿಕ್ಕಾಪಟ್ಟೆ ನೋವಿತ್ತು. ಇವಾಗ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಸ್ಟ್ಯಾನಿಗೆ ತೋರ್ಸೋಕ್ಕೆ ಹೋಗ್ಬಿಟ್ಟು ಮನೆಗೆ ಬಂದಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಕ್ಲಿಪ್ಪಿಂಗ್ಸ್ ನಾನು ತೆಗ್ದಿರಲ್ಲ, ಕುಂಬಳಕಾಯಿ ಹೊಡಿಯೋದು ಮತ್ತು ಪೂಜೆ ಮಾಡೋದೆಲ್ಲ, because ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಅದರಿಂದ ಹಾಂ ಗಾಡಿ ಮೂವ್ ಮಾಡೋದೆಲ್ಲ ನನಗೆ ಹಿಡಿಯೋಕ್ಕಾಗಿಲ್ಲ. ಅದರಿಂದ ಸೊ ಎಷ್ಟು ಆಗುತ್ತೋ ಅಷ್ಟು ಹಿಡ್ದಿದ್ದೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಫುಲ್ ನೋಡಿದರೆ, ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಜೊತೆ ಸಿಗ್ತೀನಿ, ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್, ಸಿ you. ನನ್ನ ಬಂಗಾರಿ ನೋಡಿ, ಇವರಿಬ್ರು ನನ್ನ ಬಂಗಾರಿ ಬಂಗಾರಿ.
ಅಲ್ಲ, ಆನೆ ಮಾಡಿಲ್ಲ.
ನಿಂಗೆ
ಸೋಷಿಯಲ್ ಮೀಡಿಯಲ್ಲಿ ಹಾಕು ಇವನ್ನ. ಓ ಸರಿ ಸರಿ, ಹಾಕಲ್ಲ ಬಿಡು.
ಇವಾಗ ಇವ್ನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕಷ್ಟೇ, ಅದಕ್ಕೆ ಅಳ್ತವನು ಅವನು.
ಹಬ್ಬ ಅಲ್ವಾ, ಖಂಡಿತವಾಗ್ಲೂ ದೃಷ್ಟಿಯಾಗಿರುತ್ತೆ ನನ್ನ ಮಗನಿಗೆ. ಅದಕ್ಕೆ ನಮ್ಮ ಮತ್ತೆ ದೃಷ್ಟಿ ತೆಗೆದು ದೃಷ್ಟಿ ಹಾಕ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.